ನಾವು ಯಾವುದೇ ಒಂದು ಘಂಟಾಘೋಷವಾಗಿ ಹೇಳ್ಕೊಳ್ಳಬೇಕಾಗಿರೋ ವಿಚಾರವಾಗಿದೆ. ಹಾಗಾಗಿ ನೀವೆಲ್ಲ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಮಾಡಿಸ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಹಿಂದಿನ ಪೀಳಿಗೆಗೆ ಈಗ ಅವಕಾಶಗಳು ಕಡಿಮೆ ಆಗುತ್ತೆ, ಉದ್ಯೋಗ ಕಡಿಮೆ ಆಗುತ್ತೆ, ಮತ್ತೆ ನಮ್ಗೆ ಸಿಗೋ ಸೌಲಭ್ಯಗಳು ಕಡಿಮೆ ಆಗುತ್ತೆ, ರಾಜಕೀಯ ಸೌಲಭ್ಯಗಳು ಕಡಿಮೆ ಆಗುತ್ತೆ. ಇದನ್ನ ನಾವೆಲ್ಲ ಎಚ್ಚೆತ್ಕೊಂಡು ಒಳಿಯಾದ ಬರ್ಸೋಕ್ಕೆ ಎಲ್ಲರೂ ಕಣ್ಕನ ಬಟ್ಟರಾಗಿ ನಾವು ಒಂದು ಒಗ್ಗೂಡ್ಸ್ಕೊಂಡು ಮಾಡ್ಬೇಕಂತ ಹೇಳ್ತಾ, ಇನ್ನು ಅನೇಕ ವೇದಿಕೆ ಮೇಲೆ ಗಣ್ಯರಿದ್ದಾರೆ, ಮಾತಾಡ್ತಾರೆ. ನನಗೂ ಒಂದು ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡ್ಕೊತ ಎಲ್ರಿಗೂ ಒಂದು ಸಲ ನಾನು ಎರಡು ಮಾತು. ಜೈ ಭೀಮ್, ಜೈ ಭಾರತ್.
ಒಳ ಮೀಸಲಾತಿ ವಿಚಾರದಲ್ಲಿ ಸದಾಶಿವ ಆಯೋಗಕ್ಕೆ ತಪ್ಪಾಗಿದೆ. ಆದರೆ ನಾವು ಇನ್ನೊಂದು ಜನಾಂಗಕ್ಕೆ ವಿರೋಧಿಗಳಲ್ಲ, ಸಂಖ್ಯಾಬಲವಾಗಿ ಅನುಗುಣವಾಗಿ ಅದು ಹಂಚಿಕೆ ಆಗಲಿ ಅನ್ನೋದು ಹಸಿರು.
ಮೀಸಲಾತಿ ಸಮಾಲೋಚನಾ ಸಭೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರುಗಳೇ, ಏನಿವತ್ತು ಇಡೀ ದೇಶಾದ್ಯಂತ ಜನಗಣತಿ ಜೊತೆ ಜಾತಿ ಗಣತಿ ನಡಿಬೇಕು ಅನ್ನೋದು ಇವತ್ತು ಎದ್ದಿದೆ ಬಿರುಗಾಳಿ. ನಾವು ಈ ಹಿಂದೆಯಿಂದನೂ ಏನು ಒಳ ಮೀಸಲಾತಿ ಎಲ್ಲ ಸದಾಶಿವ ಆಯೋಗ ಏನು ಜಾರಿ ಆಯಿತು, ಸದಾಶಿವ ಆಯೋಗದ ಜೊತೆ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದೆ. ಇತಿಹಾಸದಲ್ಲಿ ಅವರು ತಿಳ್ಕೊಬೇಕು, ಒಂದು ನಮ್ಮ ಎಡಗೈ ಸಮುದಾಯದ ಅಣ್ಣ ತಮ್ಮಂದರು ತಿಳ್ಕೊಬೇಕು, ಸದಾಶಿವ ಆಯೋಗವನ್ನ ಯಾರು ವಿರೋಧಿಸಿದವರು ಯಾರು ಇಲ್ಲ ಇಲ್ಲಿ. ನಾವು ಸದಾಶಿವ ಆಯೋಗದ ಜೊತೆ ಕೈ ಜೋಡಿಸಿ ಒಳ ಮೀಸಲಾತಿ ಜಾರಿ ಆಗ್ಬೇಕು, ನಮಗೆ ಸಿಗ್ತಕ್ಕಂಥ ಸೌಲಭ್ಯಗಳು ನೇರವಾಗಿ ಸಿಗುವಂತ ಒಂದು ಆದ್ಯತೆ ಕೊಡಬೇಕು ಅಂತ ಹೇಳಿ ಕೂಡ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದೆ. ಹಂಗಾಗಿ ಇವತ್ತು ನಮ್ಮದೇ ಪ್ರತ್ಯೇಕ ಅಂತೇಳಿ ಅವತ್ತು ಆಂಧ್ರ ಪ್ರದೇಶದಲ್ಲಿ ಮೊದಲಿಗೆ ಬಿರುಗಾಳಿ ಎದ್ದಿದೆ. ಆ ಮಂದಕೃಷ್ಣ ಮಾದಿಗ ಅನ್ನೋರು ಏನು ಇವತ್ತು ಆಂಧ್ರದಲ್ಲಿ ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿ ಅವರು ಕ್ರಿಮಿಲಿಯರ್ ಅಂತೇಳಿ ಏನು ಒಂದು ಕೇಂದ್ರ ಸರ್ಕಾರವನ್ನ ತನ್ನ ಹಿಡಿತದಲ್ಲಿ ತಗೊಂಡು ಕೇಂದ್ರ ಸರ್ಕಾರದಿಂದ ಒತ್ತಡ ಹಾಕಿ ಕ್ರಿಮಿಲಿಯರ್ ಅಂತೇಳಿ ಏನ್ ತಗೊಂಬಂದ್ರು ಆದೇಶ, ಆ ಕ್ರಿಮಿಲಿಯರ್ ಇವತ್ತು ಕ್ರಿಮಿಲಿಯರ್ ಬಂದಿರೋದೇ ನಮಗೆ ದೊಡ್ಡ ಒಂದು ಆಘಾತ ಇದೆ. ಆ ಕ್ರಿಮಿಲಿಯರ್ ಅಂತೇಳಿ ಯಾವತ್ತು ಬಂತೋ ಅವತ್ತಿಂದನೂ ನಾವು ಹೋರಾಟ ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಇದು ನಮ್ಗೆಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹಿಂದೆ ಬರ್ತಕ್ಕಂಥ ಪೀಳಿಗೆಗೆ ಮೀಸಲಾತಿಗಳು ಇಲ್ಲದೆ ಆಗ್ತಾ ಇದ್ದಾವೆ. ಇವತ್ತು ನಾವು ಬಹಳ ನೋಯ್ಬೇಕಾಗ್ತದೆ ಹಿಂದಿನ ದಿನಗಳಲ್ಲಿ ಅಂತ ಹೇಳ್ಕೊಡೋನು ನಾವು ಅಂದಿನ ದಿನಗಳಿಂದ ನಾವು ಇಲ್ಲಿ ಪ್ರಾರಂಭ ಮಾಡ್ಕೊಂಡು ನಮ್ಮದೇ ಆದಂತ ರೀತಿಯಲ್ಲಿ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ದೀವಿ, ಸಭೆಗಳು ಮಾಡ್ತಾ ಇದ್ದೀವಿ. ಸಭೆಗಳ ಮುಖಾಂತರ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಈ ಒಳ ಮೀಸಲಾತಿ ಜಾರಿಗೆ ಏನು ಕೇಂದ್ರ ಸರ್ಕಾರ ಗೋಡೆ ಮೇಲೆ ದೀಪ ಇಟ್ಟಿತ್ತು, ಇವತ್ತು ಅದನ್ನ ಒಂದು ಪರಿಪೂರ್ಣವಾಗಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರನ್ನ ಒಡೆದಾಡ್ತಕ್ಕಂಥ ನೀತಿನ ಇವತ್ತು ತಂದಿಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟತನದಿಂದ ಇದ್ವಿ, ಅವರವರ ಬಾಧ್ಯತೆಗಳೇನಿದ್ದಾವೆ ಅವರ ಹಕ್ಕುಗಳನ್ನ ನಾವು ತಗೊಳ್ತಾ ಇದ್ರು, ಅವರೆಲ್ಲಾ ರೀತಿಯಲ್ಲೂ ಅವರವ್ರ ಪಾಡಿಗೆ ಅವ್ರು ಇರ್ತಾ ಇದ್ರು. ಅಂತ ಒಂದು ಇದನ್ನ ಇವತ್ತು ಜಾತಿ ಗಣತಿ ಮತ್ತು ಜನಗಣತಿ ನಡೆದಿದೆ. ಬ್ರಿಟಿಷರ ಆಳ್ವಿಕೆ ಇದ್ದಾಗ 1881ರಲ್ಲಿ ಒಂದು ಬಾರಿ ನಡೆದಿದೆ.
892ರಲ್ಲಿ ಒಂದ್ಸರಿ ನಡೆದಿದೆ, 1931ರಲ್ಲಿ ಒಂದ್ಸರಿ ನಡೆದಿದೆ, 1951ರಲ್ಲಿ ಒಂದ್ಸರಿ ನಡೆದಿದೆ. ಮತ್ತೆ 2011ರ ಜನಗಣತಿ ಪ್ರಕಾರ ಇವತ್ತು ನಾವೇನ್ ಸದಾಶಿವ ಆಯೋಗ ಅಂತೇಳಿ ಏನ್ ಕೊಟ್ಟಿದೀವಿ, ಸದಾಶಿವ ಆಯೋಗದ ವರದಿ ಪ್ರಕಾರ ನಮ್ಮ ರಾಜ್ಯ ಮಟ್ಟದಲ್ಲಿ ನಡೆದಂತ ಸಭೆಗಳಲ್ಲಿ 20 ಲಕ್ಷ ಜನಸಂಖ್ಯೆ ನಾವು ವಲಯರು ಅನ್ಸ್ಕೊಂಡಿರ್ತಕ್ಕಂಥವ್ರು ನಾವು ಹೆಚ್ಚಾಗಿದ್ದೀವಿ ಈ ಕರ್ನಾಟಕ ರಾಜ್ಯದಲ್ಲಿ. ಆ ಅಂಕಿಅಂಶಗಳನ್ನ ಬಚ್ಚಿಟ್ಟಿದ್ದೀರಿ, ನೇರವಾಗಿ ಆ ಅಂಕಿಅಂಶಗಳನ್ನ ಹೊರತನ್ನಿ ಅಂತ ಹೇಳ್ಬಿಟ್ಟು ಅದು ಚರ್ಚೆ ನಡೀತಾ ಇದೆ. ಹಂಗಾಗಿ ಇವತ್ತು ಏನ್ ಆ ಜಾತಿ ಗಣತಿ ಮತ್ತು ಜನಗಣತಿ ಎರಡೂ ನಮ್ಮ ಮನೆ ಮನೆಗೆ 5ನೇ ತಾರೀಕಿಂದ ಸಂಬಂಧಪಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಮೊಬೈಲ್ ಆಪ್ ಅಲ್ಲಿ ಡೌನ್ಲೋಡ್ ಮಾಡಿ ಅಲ್ಲೇನೆ ಫೀಲ್ಡಿಂಗ್ ಮಾಡುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮನೆ ಮನೆಗೆ ಬಂದಾಗ ನಾವೆಲ್ಲಾನು ಅಷ್ಟೇ ಒಬ್ಬರಿಗೊಬ್ಬರು ತಿಳಿ ಹೇಳ್ಕೊಂಡು ಇವತ್ತು ಏನ್ ಸಭೆ ಸೇರಿದೀವಿ, ಈ ಸಭೆ ನಾವಿಲ್ಲಿ ಕಿವಿಗೆ ಹಾಕೊಂಡು ಮತ್ತೊಂದ್ ಸರಿ ಮರೆಯಬಾರ್ದು. ನಮ್ಮ ಹಿಂದೆ ಬರ್ತಕ್ಕಂಥ ಪೀಳಿಗೆ ಉಳ್ಕೊಬೇಕಂದ್ರೆ ನಾವೆಲ್ಲ ಪ್ರಜ್ಞಾವಂತರಾಗಬೇಕು. ನಾವು ಪ್ರತಿ ಮನೆಗೂ ಅವ್ರು ಬಂದಾಗ ನಾವು ಆದಿ ಕರ್ನಾಟಕ ಇದ್ದಾಗ ಬಲಗೈ ಅಂತೇಳಿ ಕಡ್ಡಾಯವಾಗಿ ಬರ್ಸಬೇಕು. ಹೌದಾ? ವಲಯ ಉಪಕಾಲಮಲ್ಲಿ ನಾವು ವಲಯ ಅಂತ ಹೇಳಿ ಸೇರಿಸ್ಕೊಂಡು ನಮ್ಮ ವ್ಯಕ್ತಿತ್ವವನ್ನ ನಾವು ಉಳಿಸ್ಕೊಳ್ಳೋದ್ರ ಕಡೆ ನಾವು ಪ್ರತಿಯೊಬ್ಬರನ್ನು ಕಣ್ಣಾಯಿಸ್ಬೇಕು. ನಾವು ಒಬ್ರಿಗೊಬ್ರು ತಿಳಿ ಹೇಳ್ಕೊಬೇಕು. ನಾವ್ ಇಲ್ಲದೆ ಇರ್ತಕ್ಕಂಥ ಸಂದರ್ಭ.
ಈ ಒಂದು ಮುಳಬಾಗಿಲು ತಾಲೂಕಿನ ಯುವ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವಕರು, ಜನಪ್ರಿಯ ಶಾಸಕರಾದಂಥ ಮಂಜಣ್ಣವರೇ ಹಾಗೂ ಸಮುದಾಯದ ಜಿಲ್ಲಾಧ್ಯಕ್ಷರು ಹಿರಿಯರಾದಂಥ ಎಸ್.ಬಿ. ಮುನಿವೆಂಕಟಣ್ಣವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ನನ್ನ ಕುಲಬಾಂಧವದ ಮುಖಂಡರುಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕುಲಬಾಂಧವರೇ, ಮುಖಂಡರುಗಳೇ, ಎಲ್ಲ ನೆರೆದಿರುವ ಬಂಧುಗಳೇ, ಇವತ್ತು ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ, ಒಳ ಮೀಸಲಾತಿ ಜಾರಿ ಮಾಡಬೇಕು. ಆ ಕಾರಣಕ್ಕೆ 5ನೇ ತಾರೀಕಿಂದ ಪ್ರತಿ ಮನೆಗೆ, ಪ್ರತಿ ಊರಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲಿ ಮನೆ ಮನೆಗೆ ಬಂದು ಜಾತಿಗಳಲ್ಲಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತ ನಮ್ಮ ಮನೆಗಳು ಬಂದು ಸಮೀಕ್ಷೆ ಮಾಡ್ತಾರೆ. ಇದುವರೆಗೂ ಸಂಸದ ವಿಜಯಣ್ಣ ಹೇಳಿದಂಗೆ ಜಾತಿ ಜನಗಣತಿ ನಡೆದಿರೋದು 1931ರಲ್ಲಿ. ಆ 1931ರಲ್ಲಿ ಬ್ರಿಟಿಷ್ ಮತ್ತು ಮೈಸೂರು ರಾಜರ ಕಾಲದಲ್ಲಿ ನಡೆದಿರೋದು ಬಿಟ್ರೆ ಮತ್ತೆ ಜಾತಿ ಜನಗಣತಿ ನಡೆದಿಲ್ಲ. ಬಹುಶಃ ಸುಮಾರು ಜನ ಚಳವಳಿನಲ್ಲಿ ಭಾಗವಹಿಸಿರೋರು ಗೊತ್ತು, ಸಮಾಜ ಕಲ್ಯಾಣ ಇಲಾಖೆಯಿಂದ ಬಹುಶಃ 98ರಲ್ಲಿ ಜಿಲ್ಲಾ ಪಂಚಾಯತ್ ಸಭಾಂಗಣಕ್ಕೆ ಎಲ್ಲ ದಲಿತ ಮುಖಂಡರುಗಳನ್ನ ಸಭೆ ಕರೆದಿದ್ರು. ನಿವೃತ್ತ ನ್ಯಾಯಾಧೀಶರು ಬರ್ತಾ ಇದ್ದಾರೆ, ತಾವೆಲ್ಲ ಬರಬೇಕು ಅಂತ. ಸೊ ಏನೋ ಸದಾಶಿವ ಅನ್ನೊಬ್ಬ ನಿವೃತ್ತ ನ್ಯಾಯಾಧೀಶರು ಬರ್ತಾ ಇದ್ದಾರೆ, ಜನಾಂಗದ ಬಗ್ಗೆನೋ ಮಾತಾಡ್ತಾರೆ ಅಂತೇಳಿ ಎಲ್ಲ ಮುಖಂಡರುಗಳ ಒಂದು ಸಭೆ ಸೇರಿದ್ವಿ. ಆ ಸಭೆಯಲ್ಲಿ ಎಲ್ಲರೂ ಜನಾಂಗದ ಬಗ್ಗೆ ಬೇಕು ಬೇಡಿಕೆಗಳನ್ನು ಇಟ್ಟಿದ್ವಿ. ಈ ರೀತಿ ಜಾಗೃತಿ ಇಲ್ಲ, ಇವ್ರು ಯಾಕೆ ಬಂದಿದ್ದಾರೆ, ಏನ್ ವರದಿ ತಗೊಂಡೋಗ್ತಾರೆ ಅನ್ನೋದು ಅಲ್ಲಿ ಸೇರಿರೋರ್ಗೆ ಯಾರಿಗೂ ಗೊತ್ತಿಲ್ಲ. ಆಗ ಒಂದು ಮನವಿ ಕೊಟ್ಟರು ಸಂಘಟನೆಯಿಂದ. ಆಗ ಒಂದಿಬ್ರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಒಂದೆರಡು ಮನವಿ ಕೊಟ್ಟರು. ಅದು ಆಂಧ್ರನಲ್ಲಿ ನಡೀತಾ ಇತ್ತು, ಏನೋ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ. ಕರ್ನಾಟಕದಲ್ಲಿ ಪ್ರಾರಂಭ ಆಗಿರಲಿಲ್ಲ. ನಾವೇನು ಸದಾಶಿವ ಆಯೋಗ ಬಂದಿದ್ದಾರೆ, SC ST ಆಯೋಗ ಅನ್ನೋ ಭಾವನೆಯಿಂದ ಪ್ರಚಾರ ಇಲ್ಲದೆ ನಾವು ಮೌನವಾಗಿದ್ವಿ. ಸೊ ಅದಾದ ಮೇಲೆ ಎಲ್ಲ ಜನಪ್ರತಿನಿಧಿಗಳು ಸದಾಶಿವ ಆಯೋಗ ಜಾರಿಗೆ ಬರಬೇಕು ಅಂತೇಳಿ ರಾಜ್ಯದಲ್ಲಿ ಸರ್ಕಾರದ ಮೇಲೆ ಹೋರಾಟಗಳು ಮಾಡಿದಾಗ ಆ ಸದಾಶಿವ ಅನ್ನೋ ಆಯೋಗದಲ್ಲಿ ಏನಾಗಿದೆ ಅಂದ್ರೆ, ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಹೆಚ್ಚಾಗಿದೆ, ಮಾದಿಗರಿಗೆ 6% ಕೊಡಬೇಕು, ಮತ್ತೆ ವಲಯರು ಬಲಗೈ ಸಮಾಜ 5% ಕೊಡಬೇಕು, ಬೋವಿ ಜನಾಂಗದವ್ರಿಗೆ 3% ಬೋವಿ ಲಂಬಾಣಿ ಕೊಡಬೇಕು, ಇತರೆ 1% ಕೊಡ್ಬೇಕಂತ ನಮಗಿದ್ದಂಥ 15% ಅನ್ನ ಆ ಆಯೋಗದಲ್ಲಿ ಶಿಫಾರಸ್ ಮಾಡಿ ಸರ್ಕಾರಕ್ಕೆ ಕೊಡ್ತಾರೆ. ಆಗ ನಮ್ಮವರೆಲ್ಲ ಎಚ್ಚೆತ್ಕೊಂತಾರೆ, ನಮ್ಮದೇ ಜನಪ್ರತಿನಿಧಿಗಳು ಇದನ್ನು ತಡೆ ಒಡ್ತಾರೆ. ತಡೆ ಒಡೆದಾಗ ಇದು ರಾಜ್ಯ ಮಟ್ಟದಲ್ಲಿ ಪ್ರಬಲವಾಗಿ ಒಂದು ಸಮುದಾಯ ಹೋರಾಟ ಮಾಡಿದಾಗ ನಮ್ಮ ಸಮುದಾಯದ ಕೆಲವು ಲೀಡರ್ಗಳು ಸೋಲಕ್ಕೆ ಕೂಡ ಕಾರಣ ಆಯಿತು. ನಮ್ಮ ವರದಿಗೆ ಇವರೇ ಅಡ್ಡ ಆಗ್ತಾರೋದು, ಇವ್ರನ್ನ ಸೋಲಿಸ್ಬೇಕಂತ ಕೆಲವರು ಸೋತಿದ್ದಾರೆ. ಇದಾದ ಮೇಲೆ ಅವತ್ತಿಂದ ನಡ್ಕೊಂಡ್ ಬರ್ತಾ ಇದೆ. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿದೆ, ಒಳ ಮೀಸಲಾತಿ ಕೊಡ್ಬೋದು ಅಂತ. ಅದಾದ್ಮೇಲೆ ಈಗ ಸರ್ಕಾರ ಏನ್